ಇಷ್ಟ ಆಮೇಲೆ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಿತ್ತು ಅದು ಖುಷಿ ಆಯ್ತು ಅವ್ರು ರಾತ್ ಆಗು ಮಿಂಚ್ತಾ ಇದ್ದಾರೆ ಹೀರೋ ಆಗಿನೂ ಮಿಂಚ್ತಾ ಇದ್ದಾರೆ ಹೆಂಗೆ ಮಿಂಚಿದ್ರು ನಮಗೆ ತುಂಬಾ ಯಾವಾಗಲೂ ಇಷ್ಟ ಮೂವಿ ಐ ತಿಂಕ್ ಎಲ್ಲ ಕ್ಯಾಟಗರಿ ಬಂದು ಥರ ಮೂವಿ ಇದು ವೆರಿ ವೆರಿ ಗುಡ್ ಎಲ್ಲರೂ ಇಡೀ ತಂಡೆ ಆಲ್ ದ ಬೆಸ್ಟ್ ಇದು ಸಸ್ಪೆನ್ಸ್ ಆಗಿ ಬಂದಿರೋ ಫಿಲಮ್ ಇವಾಗ ಈ ತುಂಬ ದಿನ ಆದಮೇಲೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಎಲ್ಲರೂ ಅದರಲ್ಲೂ ಚಂದನ್ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ತುಂಬ ದಿನ ಓಡಿ ಕನ್ನಡದವರು ಬಂದು ನೋಡಲಿ ಅಲ್ಲಿ ಅಂತ ಬೇಡ್ಕೊಳ್ತೀನಿ ಚೆನ್ನಾಗಿದೆ ನೋಡಿದ ಮೂವಿ ಸಾಂಗ್ ಆಗಿರ್ಬೋದು ಆ್ಯಕ್ಟಿಂಗ್ ಆಗಿರ್ಬೋದು ಎಲ್ಲ ಚೆನ್ನಾಗಿದೆ ಚಂದನ್ ಶೆಟ್ಟಿ ಅವರು ಆ್ಯಕ್ಟಿಂಗ್ ಆಗಿದೆ ಹಾಂ ಆ್ಯಕ್ಟಿಂಗ್ ಚೆನ್ನಾಗಿ ಸೂಪರಾಗಿ ಮಾಡಿದ್ದಾರೆ ಚೆನ್ನಾಗಿದೆ ನೋಡಿದ ಮೂವಿ ಸೂಪರ್ ಮೂವಿ ಸರ್ ಚೆನ್ನಾಗಿದೆ ಸರ್ ಚೆನ್ನಾಗಿದೆ ಸರ್ ಸೂಪರ್ ಆಗಿದೆ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ ತುಂಬಾ ಚೆನ್ನಾಗಿದೆ ಚಂದ ಶೆಟ್ಟಿಯವರು ಅವರು ತುಂಬಾ ಆದಷ್ಟು ಕನ್ನಡ ಮೂವಿಯಿಂದ ಒಳ್ಳೆ ಬೆಳೆಸಿದ್ದಾರೆ ಹಾಗೂ ಒಂದು ಏನಿದು ಒಂದು ಸಂದೇಶ ಕೊಟ್ಟಿದ್ದಾರೆ ಪೊಲೀಸ್ ಮತ್ತು ಯಾವ ಥರ ಮಾಡೋದು ಅಂದ್ರೆ ಚಂದ ಶೆಟ್ಟಿಗೆ ವಿಲನ್ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು ಅಂಡ್ ಡೈರೆಕ್ಟ್ ಬ್ರೈನ್ ತುಂಬಾ ಇಷ್ಟ ಆಯ್ತು ಏನಕ್ಕೆ ಯಾವುದೇ ಫ್ಲಾಶ್ ಬ್ಯಾಕ್ ನ ವಿಡಿಯೋ ಮುಖಾಂತರ ತೋರಿಸಿಲ್ಲ ಪ್ರತಿಯೊಂದು ಬಾಯ್ನಲ್ಲಿ ಹೇಳಿಸಿ ತುಂಬಾ ನೀಟಾಗಿ ಥ್ಯಾಂಕ್ ಯು ಸಸ್ಪೆನ್ಸ್ ಮಾಡಿದ್ರು ಚೆನ್ನಾಗಿತ್ತು ಚಂದ ಶೆಟ್ಟಿ ಅವರು ಚೆನ್ನಾಗಿ ಮಾಡಿದ್ದಾರೆ ಅಲ್ಲ ತುಂಬ ಚೆನ್ನಾಗಿ ಬೆಳಿತಾರೆ ಹೀರೋ ಆಗಿ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಸೊ ವೆರಿ ನೈಸ್ ರ್ಯಾಪರ್ ಆಗಿ ಇಷ್ಟಪಡ್ತಾ ಇದ್ವಿ ಇವಾಗ ಚಂದ ಶೆಟ್ಟಿ ಅವ್ರನ್ನ ಆಕ್ಟರ್ ಆಗಿ ಇಷ್ಟಪಡಬೇಕು ಜನ ಥ್ಯಾಂಕ್ ಯು ಸೊ ಮಚ್ ಪರವಾಗಿಲ್ಲ ಮೂವಿ ಇಂಟ್ರೆಸ್ಟ್ ಆಗಿದೆ ನೋಡ್ಬೋದು ಸರ್ ಹಾಂ ಸೂಪರ್ ಆಗಿದೆ ಮೂವಿ ನೋಡ್ಬೋದು ಇನ್ನೊಂದಪ್ಪ ತುಂಬ ಚೆನ್ನಾಗಿದೆ ಸರ್ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಇಷ್ಟ ಆಯ್ತಾ ಇಷ್ಟ ಆಯ್ತು ಅವರು ಲವರ್ ಬಗ್ಗೆ ಇಷ್ಟೆಲ್ಲ ಕಷ್ಟಪಟ್ಟರು ತುಂಬ ಚೆನ್ನಾಗಿದೆ ಡ್ಯಾನ್ಸ್ ಡ್ಯಾನ್ಸು ಚೆನ್ನಾಗಿದೆ ಸರ್ ತುಂಬ ಇದೆ ಫಿಲಮ್ ಚೆನ್ನಾಗಿದೆ ಹೊಸ್ತಾಗಿ ಶೆಟ್ಟಿ ಅವರು ಮಾಡಿರೋದ್ರಿಂದ ಒಂದು ನೋಡಬಹುದು ಬೋರ್ ಆಗೋದಿಲ್ಲ ಸೂಪರ್ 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 ಆಗಿದೆ ಸರ್ ಮೂವಿ ನಿಜ ಹೇಳ್ತಾ ಇದ್ದೀನಿ ಸಖತ್ತಾಗಿದೆ ಮೂವಿ ಮ್ಯೂಸಿಕ್ ಆಗಲಿ ಡೈಲಾಗ್ಸ್ ಆಗಲಿ ಎನಿ ಒನ್ ಸೂಪರ್ ಆಗಿದೆ ಸರ್ ಎಲ್ಲರೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಸರ್ ಒಂಥರ ಕ್ಯೂರಿಯಾಸಿಟಿ ಇದೆ ಆಲ್ಮೋಸ್ಟ್ ಎಲ್ಲರೂ ಬಂದು ನೋಡ್ಬೋದು ಸರ್ ಚೆನ್ನಾಗಿದೆ ಚೆನ್ನಾಗಿದೆ ಸರ್